ಭಾಷಾ ಬೆಳವಣಿಗೆಯಲ್ಲಿ ಮಗುವಿನ ಮುಗ್ಧತೆಯ ಕೊಡುಗೆ ಆನಾಡು ಮತ್ತು ಆಪಾಡು. ನಮ್ಮ ದೈನಂದಿನ ಜೀವನದಲ್ಲಿ ಹಾಸುಹೊಕ್ಕಾಗಿರುವ ಇಂಗ್ಲಿಷ್ ಪದಗಳಾದ ಆನ್ ಮತ್ತು ಆಫ್ ಪದಗಳಿಗೆ ಪರ್ಯಾಯವಾಗಿ ಅತ್ಯಂತ ಸರಳ ಹಾಗೂ ಸುಲಭವಾಗಿ ಉಚ್ಚರಿಸಬಹುದಾದ ಕನ್ನಡೀಕರಿಸಿದ ಪದಗಳ ಪರಿಚಯ ಇಲ್ಲಿದೆ. ನನ್ನ ಚಿಕ್ಕ ಸೊಸೆ ಮೋಕ್ಷಿತಾ ಹೆಗ್ಗಡೆ ಟಿವಿಯನ್ನು ಆರಿಸಲು ಹೇಳುವಾಗ ಬಳಸಿದ ಆಪಾಡು ಮತ್ತು ಚಾಲು ಮಾಡಲು ಬಳಸಿದ ಆನಾಡು ಎಂಬ ತೊದಲು ನುಡಿಯ ಪದಗಳು ಕನ್ನಡ ಭಾಷೆಯ ಸೊಗಡಿಗೆ ಅನ್ವಯವಾಗುವಂತಿವೆ. ಸಾಮಾನ್ಯವಾಗಿ ನಾವು ಅನ್ಯಭಾಷೆಯ ಪದಗಳಿಗೆ ಉ ಕಾರವನ್ನು ಸೇರಿಸಿ ಕನ್ನಡಕ್ಕೆ ಒಗ್ಗಿಸಿಕೊಳ್ಳುವಂತೆಯೇ, ಉದಾಹರಣೆಗೆ ಕಾರು, ಬಸ್ಸು, ಈ ಪದಗಳು ಕೂಡ ಯಾವುದೇ ಒತ್ತಕ್ಷರಗಳಿಲ್ಲದೆ ಅತಿ ಚಿಕ್ಕ ಮಕ್ಕಳು ಸಹ ಸುಲಭವಾಗಿ ಉಚ್ಚರಿಸಲು ಪೂರಕವಾಗಿವೆ. ಆಧುನಿಕ ಜಗತ್ತಿನ ಕಷ್ಟಕರವಾದ ಇಂಗ್ಲಿಷ್ ಪದಗಳಿಗೆ ಪರ್ಯಾಯವಾಗಿ ಮಕ್ಕಳ ಮುಗ್ಧ ಉಚ್ಚಾರಣೆಯಲ್ಲಿ ಅಡಗಿರುವ ಇಂತಹ ಸರಳ ಪದಗಳನ್ನು ನಾವು ಬಳಸುತ್ತಾ ಹೋದರೆ ಅವು ನಮ್ಮ ಭಾಷೆಯ ನಿಘಂಟನ್ನು ಶ್ರೀಮಂತಗೊಳಿಸುವುದಲ್ಲದೆ ಭಾಷಾ ಬಳಕೆಯನ್ನು ಮತ್ತಷ್ಟು ಆಪ್ತವಾಗಿಸುತ್ತವೆ. ಇಂದಿನಿಂದ ಆನ್ ಎಂದರೆ ಆನಾಡು ಮತ್ತು ಆಫ್ ಎಂದರೆ ಆಪಾಡು ಎಂಬ ಹೊಸ ಆಯಾಮದೊಂದಿಗೆ ಕನ್ನಡವನ್ನು ಬಳಸೋಣ. ಇಂತಹ ಇನ್ನೂ ಅನೇಕ ಪದಗಳನ್ನು ಮಕ್ಕಳಿಂದ ಕಲಿತು ಕನ್ನಡದ ಆಧುನಿಕ ಬಳಕೆಗೆ ಒಗ್ಗಿಸಿಕೊಳ್ಳುವುದು ನಮ್ಮೆಲ್ಲರ ಗುರಿಯಾಗಲಿ. ಸಂಕ್ಷಿಪ್ತ ಪಟ್ಟಿ: ಆನಾಡು ಆನ್ ಚಾಲು ಮಾಡು ಉರಿಸು. ಆಪಾಡು ಆಫ್ ಬಂದ್ ಮಾಡು ಆರಿಸು. ಈ ಹೊಸ ಪದಗಳ ಬಳಕೆ ತುಂಬಾ ವಿಶೇಷವಾಗಿದೆ. ನಿಮ್ಮ ಮಗು ಅಥವಾ ಮನೆಯ ಬೇರೆ ಮಕ್ಕಳು ಇಂತಹ ಕಷ್ಟದ ಇಂಗ್ಲಿಷ್ ಪದಗಳಿಗೆ ಬೇರೆ ಯಾವುದಾದರೂ ಸರಳ ಕನ್ನಡ ರೂಪ ನೀಡಿದ್ದರೆ ನೀವು ಅವುಗಳನ್ನು ನಿಮ್ಮ ಭಾಷೆಯಲ್ಲಿ ದಿನಬಳಕೆಯಲ್ಲಿ ಬಳಸಿ ಅವು ಶಾಶ್ವತವಾಗಿ ಉಳಿದುಕೊಳ್ಳಲಿ. ಧನ್ಯವಾದಗಳು.